ಓಡಿಸಿ ಓಡಿಸಿ ಭ್ರಷ್ಟ ಲೂಟಿ ಕುಮಾರಿರವರಿಗೆ, ಭ್ರಷ್ಟ ಸಿಒ ಲತಾ ಕುಮಾರಿಗೆ, ಭ್ರಷ್ಟ ಅಧಿಕಾರಿಗಳಂತ ಅನಿತ್ ಕುಮಾರ್ಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. 420 ಲತಾ ಕುಮಾರಿ ಅವರಿಗೆ, 420 ಲತಾ ಕುಮಾರಿ ಅವರಿಗೆ, ಬಂಡ್ಕೊಳಗಳ್ಳಿ ಗ್ರಾಮ ಪಂಚಾಯತಿ PDO ಪೂರ್ಣಚ್ಚನ್ಗೆ, ಬಂಡ್ಕೊಳಗಳ್ಳಿ ಗ್ರಾಮದ ಕಾರ್ಯದರ್ಶಿಗಳಾದಂಥ ಶಿವಣ್ಣನಿಗೆ, 420 ಪ್ರಭಾಕರ್ನಿಗೆ, 420 ಪ್ರಭಾಕರ್ನಿಗೆ, 420 ರೈಟರ್ ಪ್ರಭಾಕರ್ನಿಗೆ, 420 ACPಗೆ. ಅಧ್ಯಕ್ಷರು, ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ, ಭಾರತ ಸರ್ಕಾರದ ಕೆಲವೊಂದು ಯೋಜನೆಗಳಡಿಯಲ್ಲಿ ಬರ್ತಕ್ಕಂಥ ಕೆಲವು ವಿಚಾರಗಳ ಬಗ್ಗೆ ನಾವು ಸುಮಾರು ಹೋರಾಟಗಳು ಮಾಡ್ತಾ ಇದ್ದೀವಿ. ಇವತ್ತು ಹಮ್ಮಿಕೊಂಡಿರೋ ಹೋರಾಟ ಅಂದರೆ ಭಾಳ ನಮಗೆ ಅನಾನುಕೂಲ ಆಗುವಂಥ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಯಾಕಂದರೆ ಇಡೀ ಭಾರತ ದೇಶಕ್ಕೆ ಯಾವ ದೆಹಲಿಯ ರಾಜಧಾನಿ ಅಂತೀವೋ, ಕರ್ನಾಟಕ ರಾಜ್ಯಕ್ಕೆ ಒಂದು ಬೆಂಗಳೂರು ಅನ್ನೋದು ಒಂದು ರಾಜಧಾನಿ ಆಗಿರ್ತದೆ. ಈ ಒಂದು ರಾಜಧಾನಿಯಲ್ಲಿ ಒಂದು ಲೂಟಿ ಮಾಡೋದಕ್ಕೆ ಒಂದು ದೊಡ್ಡ ಒಂದು ತಿಮಿಂಗ್ಲದವಾದಂಥ ಒಂದು ಇಲಾಖೆ ಅಂದರೆ ಅದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ. ಈ ಒಂದು ಇಲಾಖೆಯಲ್ಲಿ CO ಆಗಿ ಒಬ್ಬ ಅಧಿಕಾರಿ, IAS ಅಧಿಕಾರಿಗಳು ಲತಾ ಕುಮಾರಿ ಎಂಬುವರು ಇಲ್ಲಿ ಆಯ್ಕೆಯಾಗಿ ಬಂದಿದ್ದಾರೆ. ನಮ್ಮ ಬೆಂಗಳೂರು ನಗರ ಜಿಲ್ಲಾ ಪಂಚಾಯತಿ CO ಆಗಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು. ಅವರಿಗೆ ನಾನು ಸುಮಾರು ಸರಿ ಮನವಿಗಳು ಸಲ್ಲಿಸಿದೆ. ನಾನು ಮನವಿ ಸಲ್ಲಿಸಿರೋ ವಿಚಾರ ಏನಂದರೆ, ಬೆಂಗಳೂರು ನಗರ ಜಿಲ್ಲೆ ಯಲಹಂಕ ತಾಲೂಕು ಜಾಲ ಹೋಬಳಿ ಬಂಡೆಕೊಡಿಗನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಭಾಳ ಅವ್ಯವಹಾರ ನಡೀತಾ ಇದೆ ಮೇಡಮ್ ಅವರೇ. ಅಲ್ಲಿ ಏನಿರೋದು ವರ್ಷಕ್ಕೆ 50ರಿಂದ 60 ಕೋಟಿ ಅನುದಾನ ಮತ್ತು ಈ ಕಂದಾಯದ ರೂಪಗಳಲ್ಲಿ ದುಡ್ಡು ಬರ್ತದೆ. ಆ ದುಡ್ಡನ್ನು ಈ ಕೆಲವು ಭ್ರಷ್ಟ ಸದಸ್ಯರುಗಳು ಮತ್ತು ಈ 420 ಅಧಿಕಾರಿಗಳು ಸಾರ್ವಜನಿಕ ಹಣವನ್ನು ಲೂಟಿ ಮಾಡ್ತಾವ್ರೆ. ಅದನ್ನು ನೀವು ಪರಿಶೀಲನೆ ಮಾಡಿ ಬಡವ್ರ ಬಗ್ಗರಿಗೆ ಸೇರ್ಬೇಕಾಯ್ತಂತ ಇದು ಸೇರ್ತಾ ಇಲ್ಲ. ಭಾಳ ನಾನು ಹೋರಾಟಗಳು ಮಾಡಿದ್ದೀನಿ, ಮನವಿಗಳು ಮಾಡಿದ್ದೀನಿ, ಎಷ್ಟು ಹೇಳಿದ್ರು ಮೇಡಮ್ ಕೇಳ್ತಾ ಇಲ್ಲ. ಆಮೇಲೆ ನಾವೇನು ಮಾಡಿದ್ವಿ, ಮೇಡಮ್ ಒಂದು ಸರಿ ನೀವು ಕಾಮಗಾರಿಗಳ ಪರಿಶೀಲನೆ ಮಾಡಿ ಒಳ್ಳೇದಾಗಿದ್ರೆ ವ್ಯವಸ್ಥಿತವಾಗಿ ಅವ್ರು ನ್ಯಾಯ ಕೊಡಿ, ಇಲ್ಲಾಂದ್ರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ಗಳಾಕಿ ಜೈಲ್ಗೆ ಅಟ್ಟಿ ಅಂತ ಹೇಳಿದೆ. ಹಾಂ ಆಯಿತು ಅಂತ ಹೇಳಿದ್ರೆ ನಾನು ಸುಮಾರು ಸರಿ ಮನೇಲಿ ಕೊಟ್ಟರೆ ಆಯಮ್ಮ ಕೇಳ್ಕೊಂಡಿಲ್ಲ. ಆಯಮ್ಮ ಲತಾ ಕುಮಾರಿ ಅಲ್ಲ, ಲೂಟಿ ಕುಮಾರಿ ಅಂತ ಹೇಳಿ ಅಮ್ಮ ಈಗ ಲೂಟಿ ಮಾಡಕ್ಕೆ ಬಂದ್ಬಿಟ್ಟಿದ್ದಾರೆ ಇಲ್ಲಿ. ಯಾಕಂದ್ರೆ ನಮ್ಗೆ ಬೇಜಾರಾಗ್ತದೆ, ಒಬ್ಬ IAS ಅಧಿಕಾರಿಯಾಗಿ, ನಾನೊಬ್ಬ ಅಟ್ರಾಸಿಟಿ ಕಮಿಟಿ ಮೆಂಬರ್ ಆಗಿ ನಮ್ಮ ದಲಿತರ ಪರವಾಗಿ ಏನು ಅನ್ಯಾಯ ಆಗಿದೆ ನೋಡಿ ಅಂತ ಹೇಳಿದ್ರು ನೋಡಕ್ಕೆ ಬರ್ತಾ ಇಲ್ಲ. ಆಮೇಲೆ ಬಂಡ್ಕೊಡಿಗೆಯಲ್ಲಿ ಗ್ರಾಮ ಪಂಚಾಯತಿಗೆ ನೀಲಿ ಬಣ್ಣ ಹೊಡೆದವ್ರು. ನೀಲಿ ಬಣ್ಣ ಹೊಡೀರಿ, ಬಿಳಿ ಬಣ್ಣ ಹೊಡಿ ಅಂತ ನಾವು ಹೇಳಿಲ್ಲ. ನೀಲಿ ಬಣ್ಣ ಹೊಡೆದು ಅದು ಅಂಬೇಡ್ಕರ್ ಕಲರ್ ಅಂತ ಹೇಳ್ಬಿಟ್ಟು ಆ ಕಲರ್ನ ಅಲ್ಲಿ ಅಯೋಗ್ಯ ಅಂತ 420 ಮಂಜಾನ ಒಬ್ಬ ಉಪಾಧ್ಯಕ್ಷನಾಗಿದ್ದ ಅವಾಗ ಅದನ್ನ ಹೊಡ್ಸಾಕ್ಬಿಟ್ಟು ಬೇರೆ ಕಲರ್ ಹೊಡ್ಸೋನು. ಅದ್ರ ವಿರುದ್ಧವಾಗಿ ನಾನು ಕಂಪ್ಲೇಂಟ್ ಕೊಟ್ಟರು ಅದ್ರ ಬಗ್ಗೆ ಗಣನೆ ತಗೊಂಡಿಲ್ಲ. ಆಮೇಲೆ 2024-25ನೇ ಕಾಮಗಾರಿಗಳಿಗೆ, ಹೊಸ ಕಾಮಗಾರಿಗಳಿಗೆ ಅನುಮೋದನೆ ನೀಡಬೇಡಿ ಮೇಡಮ್, ದಯವಿಟ್ಟು ಹಿಂದಿಂದೆಲ್ಲ ಪರಿಶೀಲನೆ ಮಾಡಿ ಮಾಡಿ. ನಮ್ಮ 25% ದುಡ್ಡೆಲ್ಲ ಹೊಡೆದಾಕವ್ರೆ. ಆಮೇಲೆ ಗ್ರಾಮ ಠಾಣ್ ದುಡ್ಡನ್ನು ಒಟ್ಟು ಸರ್ವೆ ನಂಬರ್ಗಳು ಬಳಕೆ ಮಾಡ್ಕೊಂಡು ಆಮೇಲೆ ಅವರು ಲೇಔಟ್ಗಳು ಮಾಡ್ತಾ ಇದ್ದಾರೆ ಸದಸ್ಯರುಗಳು, ಅವ್ರಿಗೆ ರೋಡ್ಗಳು ಮಾಡ್ಕೊಳಕ್ಕೆ ಅವ್ರ ಮನೆ ಇಲ್ಲಿ ದನಗಳು ಇದು ಏನೋ ತೊಟ್ಟಿಗಳು, ಆಮೇಲೆ ಬೇರೆ ಬೇರೆ ಹೋಂಡಗಳು ಮತ್ತು ತೊಟ್ಟಿಗಳೆಲ್ಲ ಮಾಡ್ಕೊಂತಾರೆ. ದಯವಿಟ್ಟು ಅದನ್ನೆಲ್ಲ ದುರ್ಬಳಕೆ ಆಗ್ತಾಯಿದೆ, ದಯವಿಟ್ಟು ಅದನ್ನೆಲ್ಲ ನಿಲ್ಲಿಸಿ. ಆಮೇಲೆ ನಮ್ಮ ಗ್ರಾಮ ಠಾಣ್ ದುಡ್ಡನ್ನೆಲ್ಲ ತಗೊಂಡೋಗ್ಬಿಟ್ಟು ದೇವಸ್ಥಾನಗಳಿಗೆ ಹಾಕ್ತವ್ರೆ, ದೇವಸ್ಥಾನಗಳಿಗೆಲ್ಲ ಕಾಂಕ್ರೀಟ್ಗಳು ಹಾಕೊಂಡು ಹಾಕ್ತಾರೆ. ದಯವಿಟ್ಟು ಅವೆಲ್ಲ ನಿಲ್ಲಿಸಿ, ನಮ್ಮ ದುಡ್ಡು ನಮ್ಗೆ ಏನು ಸರಿ ಮಾಡಿ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಇವರು ಏನು ಇದು ಮಾಡಿದ್ರೆ ನಮಗೆ ಅನ್ಯಾಯ ಮಾಡ್ತಾ ಇದ್ರಲ್ಲ, ಇದು ಭಾಳ ಬೇಜಾರಾಗ್ತದೆ. ಇವತ್ತು ಭಾಳ ಹೆಚ್ಚಿನ ರೀತಿಯಲ್ಲಿ ನಾವು ಹೋರಾಟ ಮಾಡ್ಬೇಕು ಅಂದ್ಕೊಂಡಿದ್ವಿ. ಇವತ್ತೇನೋ ಚಿಕ್ಕಪೇಟೆ ಹೋರಾಟಲಿದೆ ಅಂತೇಳಿ ನಮ್ಗೆ ಉಪ್ಪರ್ಪೇಟೆ ಪೊಲೀಸ್ನವ್ರು ನಿನ್ನೆ ಸಂಜೆ ಮಾಹಿತಿ ಕೊಟ್ಟರು. ಸುಮಾರು ಅಂದ್ರೆ ಇಲ್ಲಿ ಒಂದು 2000 ಜನ ಸೇರಿ ಒಂದು ಸುಮಾರು ಒಂದು 500 ಟಮಟೆಗಳು ತರಿಸಿ ಒಂದು ಬೃಹತ್ ಟಮಟೆ ಚಳವಳಿ ಮಾಡಿಸಿ ಭಾಳ ಚೆನ್ನಾಗಿ ಹೋರಾಟ ಮಾಡಿ ಲೂಟಿ ಕುಮಾರನ ನೋಡಿಸ್ಬೇಕಂತೇಳಿ ನಾವು ಇದು ಮಾಡಿದ್ವಿ. ಅದಕ್ಕೆ ಇವತ್ತು ನಮಗೆ ಒಂದು ಸ್ವಲ್ಪ ಅವಕಾಶ ಸಿಗಲ್ಲ, ಮುಂದೆ ಇನ್ನೊಂದು 15 ದಿನದಲ್ಲಿ ನಮಗೆ ಅವಕಾಶ ಕೊಡ್ತಾರೆ, ಆವಾಗ ನಾನು ಒಳ್ಳೆ ಹೋರಾಟ ಮಾಡೇ ಮಾಡ್ತೀನಿ ಅಂತ ಹೇಳ್ತೀವಿ. ಅದೇ ರೀತಿಯಲ್ಲಿ ಅಲ್ಲಿ ಜಿಲ್ಲಾ ಪಂಚಾಯತಿಯಲ್ಲಿ ಮತ್ತೊಬ್ಬರು ಉಪ ಕಾರ್ಯದರ್ಶಿ ಆದಂಥ ಅನಿತಾ ಕುಮಾರಿ ಅವರು ಸೇರ್ಕೊಂಡಾರೆ. ಅವ್ರು 4 ವರ್ಷದಿಂದ ಅಲ್ಲೇ ಇದ್ದಾರೆ. ಅವರಿಗೆ SCPS TSP ದುಡ್ಡನ್ನ ಯಾವ ರೀತಿ ಹೊಡಿಬೇಕು, ದಲಿತ ದುಡ್ಡು ಯಾವ ರೀತಿ ಹೊಡಿಬೇಕು ಎಲ್ಲ ಎಮ್ಮನ್ ಗೊತ್ತು. ಯಾಕಂದರೆ ಅವರು ಏನು ಅಂದ್ರೆ ಒಂದು ಬಿಸ್ನೆಸ್ ಲೆವೆಲ್ ಮಾಡ್ಕೊಂಬಿಟ್ಟಾರೆ. ಅಲ್ಲಿ ಒಂದು ಇಷ್ಟು ಪರ್ಸೆಂಟೇಜ್, 25%, 30%, 40% ಒಂದೊಂದು ಕಾಮಗಾರಿ ಇಷ್ಟು ಹೊಡೆಯೋದು, ಯಾವುದೊಂದು ರೆಸಾರ್ಟು, ಒಳ್ಳೊಳ್ಳೆ ಹೋಟ್ಲು, ಒಳ್ಳೊಳ್ಳೆ ಕಚೇರಿಗಳೇ ಮಾಡ್ಕೊಂಬಿಟ್ಟಿದ್ದಾರೆ ಅವರು. ಯಾಕಂದ್ರೆ 1993ರಿಂದ ನಾವು ನೋಡ್ತಾ ಇದ್ದೀವಿ. ಯಾಕಂದ್ರೆ ನಜೀರ್ ಸಾಹೇಬ್ ಅವರು ಇದಕ್ಕೆ ಆರ್ಟಿಕಲ್ 1993ಯಲ್ಲಿ ಒಳ್ಳೆ ಉನ್ನತ ಸ್ಥಾನಕ್ಕೆ ಒಳ್ಳೆ ಪಾಪ ಕಾನೂನು ತೊಗೊಂಬಂದು ಕೊಟ್ರು. ಅಂಥ ಪಾಪ ಪುಣ್ಯಾತ್ಮನ ಹೆಸರು ಹಾಳು ಮಾಡೋಕ್ಕೆ ಈ ಜಿಲ್ಲಾ ಪಂಚಾಯತಿ ಉಟ್ಕೊಂಡ್ಬಿಟ್ಟಿದೆ. ಯಾಕಂದ್ರೆ ಈಗ ಪ್ರಜಾಪ್ರಭುತ್ವ ವ್ಯವಸ್ಥೆ ಇಲ್ಲ, ತಾಲೂಕ್ ಪಂಚಾಯತಿ ಇಲ್ಲ, ಜಿಲ್ಲಾ ಪಂಚಾಯತಿ ಇಲ್ಲ. ಈಗ ಅವರೇ ಹಿಟ್ಲರ್ ಆಡಳಿತ ಮಾಡ್ದಂಗೆ ಮಾಡ್ತಾವ್ರೆ. ಇದನ್ನ ಆಗಬಾರ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನದ ಅಡಿಯಲ್ಲಿ ಎಲ್ಲರಿಗೂ ಸಮಪಾಲಾಗಿ ಅಧಿಕಾರ ಸಿಗಬೇಕು, ಆಮೇಲೆ ಆಡಳಿತ ಸಿಗಬೇಕು, ಎಲ್ಲರಿಗೂ ವ್ಯವಸ್ಥಿತ ಆಗ್ಬೇಕಂದ್ರೂ ಅವ್ರು ಇದಕ್ಕೆ ಮನವರಿಕೆ ಮಾಡ್ಕೊತ ಇಲ್ಲ. ಅದ್ರ ವಿರುದ್ಧವಾಗಿ ನಾವು ಇವತ್ತು ಬೃಹತ್ ಟಮಟೆ ಚಳವಳಿಯನ್ನು ಹಮ್ಮಿಕೊಂಡ್ರೆ ಅದನ್ನ ಕೈ ಬಿಟ್ಟು ಇವತ್ತು ಮನವಿ ಮೂಲಕ ನಾವು ಮಿನಿಸ್ಟ್ರಿಗಳಿಗೆ ಎಲ್ಲರೂ ಕೊಡ್ತೀವಿ. ನಮ್ಗೆ 15 ದಿನದೊಳಗಡೆ ಸಿಕ್ಕಿಲ್ಲ ಅಂದ್ರೆ ನಾವು ಅವ್ರ ವಿರುದ್ಧ ಒಳ್ಳೆ ಹೋರಾಟ ಮಾಡ್ತೀವಿ ಅಂತೇಳಿ ಹೇಳ್ತಾ ಇದ್ದೀವಿ.